Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2025 ಮೇ 12ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2025 ಹಾಗೂ 2024ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸೀರೀಸ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಕಾರ್ಮಿಕರ ಕೆಲಸದ ಅವಧಿಯನ್ನು ಎಷ್ಟು ಗಂಟೆಗೆ ಹೆಚ್ಚಿಗೆ ಮಾಡಿದೆ ಅಂತ ಪ್ರಶ್ನೆ. ಎಷ್ಟು ಗಂಟೆಗೆ ಹೆಚ್ಚಿಸಿದೆ ಅಂತ ಕೂಡ ಪ್ರಶ್ನೆ ಆಗುತ್ತೆ. ಆಯ್ಕೆಗಳು 8 ಗಂಟೆ, 10 ಗಂಟೆ, 12 ಗಂಟೆ, 14 ಗಂಟೆ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ರೀಸೆಂಟಾಗಿ ಕರ್ನಾಟಕ ಸರ್ಕಾರ ಏನು ಮಾಡಿದೆ, ಈ ಕಾರ್ಮಿಕರ ಕೆಲಸದ ಅವಧಿ ಏನಿತ್ತು ಆ ಅವಧಿಯನ್ನು 8 ಗಂಟೆಯಿಂದ 10 ಗಂಟೆಗೆ ಇನ್ಕ್ರೀಸ್ ಮಾಡಿರುತ್ತೆ. ಇವಾಗ ಈ ಒಂದು ನಡೆಯನ್ನು, ಸರ್ಕಾರದ ಈ ಒಂದು ನಿರ್ಧಾರವನ್ನು ಬಹಳಷ್ಟು ಕಡೆ ಬಹಳಷ್ಟು ಪಕ್ಷಗಳಿರ್ಬೋದು, ಬಹಳಷ್ಟು ಸಂಸ್ಥೆಗಳಿರ್ಬೋದು, ಅದನ್ನು ವಿರೋಧ ಕೂಡ ಮಾಡ್ತಾ ಇದೆ. ಯಾಕೆ ವಿರೋಧ ಮಾಡ್ತಾ ಇದೆ? ಇದು ಕಾರ್ಮಿಕರ ಕಲ್ಯಾಣದ ದೃಷ್ಟಿಯಿಂದ ಒಳ್ಳೆಯದಲ್ಲ ಮತ್ತು ಮಹಿಳೆಯರ ಕೆಲಸದ ವಾತಾವರಣದಿಂದ ಕೂಡ ಇದು ಒಳ್ಳೆಯ ನಡೆ ಅಲ್ಲ ಅಂತ ಕೂಡ ಒಂದು ಪಕ್ಷಗಳಿರ್ಬೋದು, ಸಂಸ್ಥೆಗಳಿರ್ಬೋದು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಇನ್ನು ಇನ್ನೊಂದು ಪಾಯಿಂಟ್ ಇಲ್ಲಿ ಇಂಪಾರ್ಟೆಂಟ್ ಏನು ಅಂತಂದರೆ, 1948ರ ಕಾರ್ಖಾನೆ ಕಾಯ್ದೆ ಮತ್ತು ಅಂಗಡಿ ಹಾಗೂ ಸ್ಥಾಪನೆ ಕಾಯ್ದೆಯ ಪ್ರಕಾರ ಈ ಒಂದು ಪ್ರಮಾಣಿತ ಕೆಲಸ ಅಂತ ಇರುತ್ತೆ. ಆ ಪ್ರಮಾಣಿತ ಕೆಲಸದ ಸಮಯ ಏನಿದೆ ಒಂದು ದಿನಕ್ಕೆ 9 ಗಂಟೆ ಅಂತ ಇರುತ್ತೆ. ಅಂದರೆ ಅದೊಂದು ಪ್ರಮಾಣಿತ ಕೆಲಸದ ಅವಧಿ. ಮತ್ತು ಆ ಪ್ರಮಾಣಿತ ಕೆಲಸದ ಅವಧಿ ಏನಿದೆ 48 ಗಂಟೆ ಒಂದು ವಾರಕ್ಕೆ ಇರುತ್ತೆ. ಈ ಎರಡೂ ಒಂದು ಅವಧಿಗಳನ್ನು ಮೀರಿದ್ರೆ, ಈ ಅವಧಿಯನ್ನು ಮೀರಿದ ಯಾವುದೇ ಕೆಲಸವನ್ನು ಓವರ್ ಟೈಮ್ ಅಂತ ಕರೀತಾರೆ. ಓವರ್ ಟೈಮ್ ಅಂತ ಹೇಳಿ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತೆ. ಹಾಗೆ ಈ ಒಂದು ಓವರ್ ಟೈಮ್ ಕೆಲಸಕ್ಕೆ ನಿಯಮಿತ ವೇತನಕ್ಕಿಂತ 2 ಟೈಮ್ಸ್, 2 ಪಟ್ಟು ಒಂದು ಪರಿಹಾರವನ್ನು ಅಥವಾ ಸ್ಯಾಲ್ರಿಯನ್ನು ಕೊಡಬೇಕಾಗತ್ತೆ. ಸೊ ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಕಾರ್ಮಿಕರ ಒಂದು ಹಿತದೃಷ್ಟಿಯಿಂದ.
ಮುಂದಿನ ಪ್ರಶ್ನೆ, ಮಧುರಾ ದಾಮಣ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಕ್ರಿಕೆಟ್, ಬ್ಯಾಡ್ಮಿಂಟನ್, ಆರ್ಚರಿ, ಬಾಸ್ಕೆಟ್ಬಾಲ್. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ, ಆರ್ಚರಿ ಕ್ರೀಡೆಗೆ ಸಂಬಂಧಪಡ್ತಾರೆ ಮಧುರಾ ಧಾಮಣ್. ಯಾಕೆ ಸುದ್ದಿಯಲ್ಲಿದ್ದಾರೆ ಮಧುರಾ ಧಾಮಣ್ ಅಂತಂದರೆ ಶಾಂಘೈನಲ್ಲಿ ಆರ್ಚರಿ ವಿಶ್ವಕಪ್ ನಡೀತಾ ಇದೆ. ಸೊ ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಎಲ್ಲಿ ನಡೀತಾ ಇದೆ? ಶಾಂಘೈನಲ್ಲಿ ಆರ್ಚರಿ ವಿಶ್ವಕಪ್ ನಡೀತಾ ಇದೆ. ಈ ಒಂದು ವಿಶ್ವಕಪ್ನಲ್ಲಿ ಮಧುರಾ ಧಾಮಣ್ ಏನು ಮಾಡಿದ್ದಾರೆ? ಚಿನ್ನದ ಪದಕವನ್ನು ಪಡ್ಕೊಂಡಿರ್ತಾರೆ. ಸ್ಟೇಜ್ 2 ಕಾಂಪೌಂಡ್ ವಿಭಾಗದಲ್ಲಿ ವೈಯಕ್ತಿಕ ಚಿನ್ನ ಸೇರಿದಂತೆ 3 ಪದಕಗಳನ್ನು ಈ ಒಂದು ವಿಶ್ವಕಪ್ನಲ್ಲಿ ಮಧುರಾ ಧಾಮಣ್ ಅವರು ಗೆದ್ದಿರ್ತಾರೆ. ಮುಂದಿನ ಪ್ರಶ್ನೆ, 2025ರಲ್ಲಿ ಪ್ರಸ್ತುತ ವಿಶ್ವ ಸುಂದರಿ ಸ್ಪರ್ಧೆ ಎಲ್ಲಿ ನಡೆಯುತ್ತಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಬೆಂಗಳೂರು, ಹೈದರಾಬಾದ್, ಮುಂಬೈ, ಗೋವಾ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಮುತ್ತಿನ ನಗರಿ ಹೈದರಾಬಾದ್ನಲ್ಲಿ 2025ರ ಒಂದು ವಿಶ್ವ ಸುಂದರಿ ಸ್ಪರ್ಧೆ ಪ್ರಸ್ತುತವಾಗಿ ನಡೀತಾ ಇದೆ ಮತ್ತು ಯಾರು ಗೆದ್ರು ಅಂತ ಕೂಡ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಸೊ ಕಮಿಂಗ್ ಡೇಸ್ನಲ್ಲಿ ಇವೆಂಟ್ ಮುಗಿದ ಮೇಲೆ ಸೊ ಆ ಪ್ರಶ್ನೆ ಕೂಡ ಚರ್ಚೆಯನ್ನು ಮಾಡೋಣ. ಸೊ ಉದ್ದೇಶದೊಂದಿಗೆ ಸೌಂದರ್ಯ ಅನ್ನುವಂತಹ ಒಂದು ವಿಷಯದೊಂದಿಗೆ ಈ ಒಂದು ಸ್ಪರ್ಧೆ ನಡೀತಾ ಇದೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಉದ್ದೇಶದೊಂದಿಗೆ ಸೌಂದರ್ಯ ಅನ್ನೋದು ಈ ಸ್ಪರ್ಧೆಯ ವಿಷಯ ಆಗುತ್ತೆ. ಈ ವಿಷಯದ ಮೇಲೆ ಮುತ್ತಿನ ನಗರಿ ಹೈದರಾಬಾದ್ನಲ್ಲಿ 2025ರ ವಿಶ್ವ ಸುಂದರಿ ಸ್ಪರ್ಧೆ ನಡೀತಾ ಇದೆ. ಹಾಗೆ ಈ ಒಂದು ಲಿಸ್ಟನ್ನು ತಾವು ಗಮನಿಸಬೇಕಾಗುತ್ತೆ. 1966ರಲ್ಲಿ ರೀಟಾ ಫರಿಯಾ ಭಾರತದಿಂದ ಪ್ರಪ್ರಥಮ ಬಾರಿಗೆ ವಿಶ್ವ ಸುಂದರಿ ಸ್ಪರ್ಧೆಯನ್ನು ಗೆಲ್ತಾರೆ. ಮುಂದೆ 1994ರಲ್ಲಿ ಐಶ್ವರ್ಯ ರೈ ಅವರು ಈ ಒಂದು ವಿಶ್ವ ಸುಂದರಿ ಸ್ಪರ್ಧೆಯನ್ನು ಗೆಲ್ತಾರೆ, ಆ ಒಂದು ಕಿರೀಟವನ್ನು ಅಲಂಕರಿಸ್ತಾರೆ. 1997ರಲ್ಲಿ ಡಯಾನಾ ಹೈಡೆನ್ ಅವರು ಈ ಒಂದು ಸ್ಪರ್ಧೆಯನ್ನು ಗೆಲ್ತಾರೆ, ಭಾರತ ಮಹಿಳೆ ಆಗ್ತಾರೆ. ಮುಂದೆ 1999ರಲ್ಲಿ ಯುಕ್ತಾ ಮುಕ್ತ, ಸೊ ಅವರು ಕೂಡ ಗೆಲ್ತಾರೆ. ಹಾಗೆ 2000ನೇ ಇಸ್ವಿಯಲ್ಲಿ ಪ್ರಿಯಾಂಕಾ ಚೋಪ್ರಾ ಅವರು ಈ ಒಂದು ಪ್ರಶಸ್ತಿಯನ್ನು ಗೆಲ್ತಾರೆ. 2017ರಲ್ಲಿ ಕೊನೆಯ ಬಾರಿಗೆ ಭಾರತೀಯರು ಗೆದ್ದಂಥದ್ದು 2017ರಲ್ಲಿ ಮಾನುಷಿ ಚಿಲ್ಲರ್ ಅವರು ಈ ವಿಶ್ವ ಸುಂದರಿ ಸ್ಪರ್ಧೆಯನ್ನು ಗೆಲ್ತಾರೆ. 2025ರಲ್ಲಿ ಈ ವರ್ಷ ಪ್ರಸ್ತುತವಾಗಿ ರಾಜಸ್ಥಾನದ ನಂದಿನಿ ಗುಪ್ತಾ ಅವರು ಈ ಒಂದು ಇವೆಂಟ್ನಲ್ಲಿ, ಈ ಒಂದು ಸ್ಪರ್ಧೆಯಲ್ಲಿ ಭಾರತವನ್ನು ರೆಪ್ರೆಸೆಂಟ್ ಮಾಡ್ತಿದ್ದಾರೆ. ಸೊ ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ನಂದಿನಿ ಗುಪ್ತಾ ಅವರು ಈ ಒಂದು ಸ್ಪರ್ಧೆಯಲ್ಲಿ ಭಾರತದಿಂದ ಭಾಗವಹಿಸ್ತಾ ಇದ್ದಾರೆ, ಸ್ಪರ್ಧೆ ಮಾಡ್ತಾ ಇದ್ದಾರೆ. 1951ರಲ್ಲಿ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಎರಿಕ್ ಮಾರ್ಲಿ ಅವರು ಈ ಒಂದು ಮಿಸ್ ವರ್ಲ್ಡ್ ಸ್ಪರ್ಧೆಯನ್ನು ಸ್ಥಾಪನೆ ಮಾಡ್ತಾರೆ. ಇದೊಂದು ಅತ್ಯಂತ ಹಳೆಯ ಮತ್ತು ಅತ್ಯಂತ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಸೌಂದರ್ಯ ಸ್ಪರ್ಧೆಗಳಲ್ಲಿ ಒಂದಾಗುತ್ತೆ. ಸೊ ಇಲ್ಲಿ ಉದ್ದೇಶದೊಂದಿಗೆ ಸೌಂದರ್ಯ ಎಂಬ ಧ್ಯೇಯ ವಾಕ್ಯವನ್ನು ಇದು ಉತ್ತೇಜನ ಮಾಡುತ್ತೆ. ಸೊ ಮುಖ್ಯವಾಗಿ ಪ್ರಪಂಚದಾದ್ಯಂತ ಸ್ಪರ್ಧಿಗಳ ಪ್ರತಿಭೆ, ಕ್ರೀಡೆ, ಸಂದರ್ಶನ ಸೇರಿದಂತೆ ವಿವಿಧ ವಿಭಾಗಗಳಲ್ಲಿ ಇಲ್ಲಿ ಸ್ಪರ್ಧೆ ಮಾಡ್ತಾರೆ. ಈ ಸ್ಪರ್ಧೆಯಲ್ಲಿ ಕೇವಲ ದೈಹಿಕ ನೋಟ ಮಾತ್ರ ಅಲ್ಲ, ದೈಹಿಕ ನೋಟದ ಜೊತೆಗೆ ಸೌಂದರ್ಯ, ಬುದ್ಧಿವಂತಿಕೆ, ಮಾನವೀಯ ಪ್ರಯತ್ನಗಳ ಬಗ್ಗೆ ಕೂಡ ಪರೀಕ್ಷೆಯನ್ನು ಮಾಡ್ತಾರೆ.
ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಇತ್ತೀಚೆಗೆ ಯಾರು ಆಯ್ಕೆಯಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಸುನಿಲ್ ಚವ್ಹಾಣ್, ಸೂರ್ಯಕಾಂತ್, ಜೈಕಾಂತ್, ಅಮಿತ್ ಬಡಾಮಿಯಾ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಸೂರ್ಯಕಾಂತ್ ಅವರನ್ನ ರೀಸೆಂಟಾಗಿ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಅವರನ್ನು ಆಯ್ಕೆ ಮಾಡ್ತಾರೆ. ಯಾರು ಆಯ್ಕೆ ಮಾಡ್ತಾರೆ ಇವರನ್ನ ಅಂತಂದರೆ, ಸೊ ರಾಷ್ಟ್ರಪತಿಯವರು ಆಯ್ಕೆ ಮಾಡ್ತಾರೆ. ಪ್ರಸ್ತುತ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಸೂರ್ಯಕಾಂತ್ ಅವರನ್ನು ಸೊ ಈ ಒಂದು ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯನಿರ್ವಾಹಕ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತಾರೆ. ಸೊ ಇದಕ್ಕಿಂತ ಮೊದಲು ಯಾರಿದ್ರು ಅಂತಂದರೆ ಇಲ್ಲಿ BR Gavai ಅವರು ಈ ಸ್ಥಾನದಲ್ಲಿ ಇದ್ದರು. ಸೊ ಸಂಪ್ರದಾಯದಂತೆ ಸುಪ್ರೀಂ ಕೋರ್ಟ್ನ ಎರಡನೇ ಅತಿ ಹಿರಿಯ ನ್ಯಾಯಮೂರ್ತಿಯವರನ್ನು ಈ ಸ್ಥಾನಕ್ಕೆ ಆಯ್ಕೆ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಬ್ರಹ್ಮೋಸ್ ಕ್ರೂಸ್ ಕ್ಷಿಪಣಿ ಘಟಕಕ್ಕೆ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಚಾಲನೆ ನೀಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಆಂಧ್ರ ಪ್ರದೇಶ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಬ್ರಹ್ಮೋಸ್ ಕ್ರೂಸ್ ಕ್ಷಿಪಣಿ ಘಟಕಕ್ಕೆ ಇತ್ತೀಚೆಗೆ ಉತ್ತರ ಪ್ರದೇಶದಲ್ಲಿ ಒಂದು ಚಾಲನೆಯನ್ನು ನೀಡ್ತಾರೆ. ಸೊ ರಾಜನಾಥ್ ಸಿಂಗ್ ಅವರು ರಕ್ಷಣಾ ಸಚಿವರು ಮತ್ತು ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಈ ಘಟಕಕ್ಕೆ ಚಾಲನೆಯನ್ನು ನೀಡ್ತಾರೆ. ಸುಮಾರು 300 ಕೋಟಿ ವೆಚ್ಚದಲ್ಲಿ ಈ ಘಟಕವನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. 290 ಕಿಲೋಮೀಟರ್ನಿಂದ 400 ಕಿಲೋಮೀಟರ್ ದೂರದವರೆಗೆ 3430 ಕಿಲೋಮೀಟರ್ ವೇಗದಲ್ಲಿ ತೆರಳುವಂತಹ ಬ್ರಹ್ಮೋಸ್ ಕ್ಷಿಪಣಿಯನ್ನು ಇಲ್ಲಿ ತಯಾರು ಮಾಡಲಾಗುತ್ತೆ. ಸೊ ಬ್ರಹ್ಮೋಸ್ ಕ್ಷಿಪಣಿಯ ವೇಗ ಎಷ್ಟು ಅನ್ನೋದು ಗೊತ್ತಿರಬೇಕು. 290ರಿಂದ 400 ಕಿಲೋಮೀಟರ್ನ ಒಂದು ದೂರದವರೆಗೆ, ಸೊ ಅಷ್ಟು ದೂರದವರೆಗೆ ಕ್ರಮಿಸಬಲ್ಲದು, ಅಂದರೆ ಟಾರ್ಗೆಟನ್ನು ರೀಚ್ ಮಾಡ್ಬೋದು. ಹಾಗೆ ಎಷ್ಟು ವೇಗದಲ್ಲಿ ಹೋಗುತ್ತೆ? 3430 ಕಿಲೋಮೀಟರ್ ವೇಗದಲ್ಲಿ ಹೋಗುವಂಥ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಸೊ ಈ ಬ್ರಹ್ಮೋಸ್ ಕ್ಷಿಪಣಿ ಏನಿದೆ, ಇದು ಭಾರತ ಮತ್ತು ರಷ್ಯಾ ಏನಿದೆ ಜಂಟಿಯಾಗಿ ಡೆವಲಪ್ಮೆಂಟ್ ಮಾಡಿರುತ್ತೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ, ಭಾರತ ಮಾತ್ರ ಡೆವಲಪ್ಮೆಂಟ್ ಮಾಡಿದೆಯಾ, ರಷ್ಯಾ ಮಾತ್ರ ಡೆವಲಪ್ಮೆಂಟ್ ಮಾಡಿದೆಯಾ ಅಂತ. ನೋ ನೋ, ಭಾರತ ಮತ್ತು ರಷ್ಯಾ ಜಂಟಿಯಾಗಿ ಈ ಬ್ರಹ್ಮೋಸ್ ಕ್ಷಿಪಣಿಯನ್ನು ಡೆವಲಪ್ಮೆಂಟ್ ಮಾಡಿರುತ್ತೆ. ಬ್ರಹ್ಮಪುತ್ರ ಮತ್ತು ಮಾಸ್ಕ್ವಾ ನದಿಗಳ ಹೆಸರನ್ನು ಈ ಒಂದು ಕ್ಷಿಪಣಿಗೆ ಇಡಲಾಗಿರುತ್ತೆ. ಮುಂದಿನ ಪ್ರಶ್ನೆ, ಅವಾಮಿ ಲೀಗ್ ಪಕ್ಷ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶಕ್ಕೆ ಸಂಬಂಧಿಸಿದೆ? ಆಯ್ಕೆಗಳು ಭಾರತ, ಪಾಕಿಸ್ತಾನ್, ಬಾಂಗ್ಲಾದೇಶ್, ಅಫ್ಘಾನಿಸ್ತಾನ್. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಇದೊಂದು ಬಾಂಗ್ಲಾದೇಶದ ಪಾರ್ಟಿ ಆಗುತ್ತೆ, ಪಕ್ಷ ಆಗುತ್ತೆ, ಅವಾಮಿ ಲೀಗ್ ಪಕ್ಷ. ಸೊ ಈ ಪಕ್ಷ ಯಾರ ಮುಖ್ಯಸ್ಥರು ಅಂತಂದರೆ ಬಾಂಗ್ಲಾದೇಶದ ಪದಚ್ಯುತ ಪ್ರಧಾನಿ ಶೇಖ್ ಹಸೀನಾ ನೇತೃತ್ವದ ಒಂದು ಅವಾಮಿ ಲೀಗ್ ಪಕ್ಷವನ್ನು ಸೊ ಅಲ್ಲಿನ ಸರ್ಕಾರ, ಮಧ್ಯಂತರ ಸರ್ಕಾರ ಏನು ಮಾಡ್ತಾ ಇದೆ, ಅದನ್ನು ನಿಷೇಧ ಮಾಡಬೇಕು ಅಂತೇಳಿ ಚಿಂತನೆ ಕೂಡ ಮಾಡ್ತಾ ಇದೆ. ಮುಂದಿನ ಪ್ರಶ್ನೆ, ಪ್ರಧಾನಮಂತ್ರಿ ಸೂಕ್ಷ್ಮ ಆಹಾರ ಸಂಸ್ಕರಣಾ ಉದ್ಯಮಗಳ ಔಪಚಾರಿಕೀಕರಣ ಯೋಜನೆಯನ್ನು ಅನುಷ್ಠಾನಗೊಳಿಸುವಲ್ಲಿ ಯಾವ ರಾಜ್ಯ ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ? ಆಯ್ಕೆಗಳು ಮಧ್ಯಪ್ರದೇಶ್, ಬಿಹಾರ್, ಜಾರ್ಖಂಡ್, ಆಂಧ್ರ ಪ್ರದೇಶ್.
ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಬಿಹಾರ್ ರಾಜ್ಯ ಏನಿದೆ, ಈ ಪ್ರಧಾನಮಂತ್ರಿ ಸೂಕ್ಷ್ಮ ಆಹಾರ ಸಂಸ್ಕರಣಾ ಉದ್ಯಮಗಳ ಔಪಚಾರಿಕೀಕರಣ ಯೋಜನೆಯನ್ನು ಅನುಷ್ಠಾನಗೊಳಿಸುವಲ್ಲಿ ಮೊದಲ ಸ್ಥಾನವನ್ನು ಪಡ್ಕೊಂಡಿರುತ್ತೆ. ಈ ಯೋಜನೆಯನ್ನು ಜೂನ್ 29, 2020ರಂದು ಪ್ರಾರಂಭ ಮಾಡಲಾಗುತ್ತೆ. ಇದು ಆಹಾರ ಸಂಸ್ಕರಣಾ ಕೈಗಾರಿಕಾ ಸಚಿವಾಲಯದಿಂದ ಕೇಂದ್ರ ಪ್ರಾಯೋಜಿತ ಯೋಜನೆ ಆಗುತ್ತೆ. ಈ ಯೋಜನೆ ಸೂಕ್ಷ್ಮ ಆಹಾರ ಸಂಸ್ಕರಣಾ ಉದ್ಯಮಗಳ ತಂತ್ರಜ್ಞಾನವನ್ನು ನವೀಕರಣ ಮಾಡೋಕೆ ಮತ್ತು ಔಪಚಾರಿಕ ಮಾನ್ಯತೆಯನ್ನು ಪಡೆಯೋಕೆ ಸಹಾಯವನ್ನು ಮಾಡುತ್ತೆ. ಇದು ಆಹಾರ ಸಂಸ್ಕರಣಾ ವ್ಯವಹಾರಗಳನ್ನು ಸುಧಾರಿಸೋಕೆ ರೈತ ಉತ್ಪಾದಕ ಸಂಸ್ಥೆ, ಸ್ವಸಹಾಯಕ ಗುಂಪು ಮತ್ತು ಸಹಕಾರಿ ಸಂಸ್ಥೆಗಳನ್ನು ಬೆಂಬಲಿಸುತ್ತೆ. ಈ ಯೋಜನೆಯಡಿಯಲ್ಲಿ ಹಣಕಾಸು, ತಾಂತ್ರಿಕ ಮತ್ತು ಸಾಮರ್ಥ್ಯ ವರ್ಧನೆ ಬೆಂಬಲವನ್ನು ಕೂಡ ನೀಡಲಾಗುತ್ತೆ. ಕೈಗಾರಿಕಾ ಸಚಿವರು ಇತ್ತೀಚೆಗೆ ಘೋಷಿಸಿದಂತೆ 2024 ಹಾಗೂ 25ರಲ್ಲಿ PMFME ಯೋಜನೆಯನ್ನು ಅನುಷ್ಠಾನಗೊಳಿಸುವಲ್ಲಿ ಬಿಹಾರ್ ಮೊದಲ ಸ್ಥಾನವನ್ನು ಪಡ್ಕೊಂಡಿರುತ್ತೆ. ಮುಂದಿನ ಪ್ರಶ್ನೆ, ಗ್ಲೋಬಲ್ ಮೀಥೇನ್ ಟ್ರ್ಯಾಕರ್ 2025ನ್ನು ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು: ಅಂತಾರಾಷ್ಟ್ರೀಯ ಇಂಧನ ಸಂಸ್ಥೆ, ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ, ವಿಶ್ವಸಂಸ್ಥೆಯ ಅಭಿವೃದ್ಧಿ ಕಾರ್ಯಕ್ರಮ, ವಿಶ್ವ ಬ್ಯಾಂಕ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಅಂತಾರಾಷ್ಟ್ರೀಯ ಇಂಧನ ಸಂಸ್ಥೆ ಏನಿದೆ, ಇದು ಗ್ಲೋಬಲ್ ಮೀಥೇನ್ ಟ್ರ್ಯಾಕರ್, GMT ಅಂತ ಕರಿತೀವಿ. ಗ್ಲೋಬಲ್ ಮೀಥೇನ್ ಟ್ರ್ಯಾಕರ್ 2025ನ್ನು ಬಿಡುಗಡೆ ಮಾಡುತ್ತೆ. ಸೊ ಅಂತಾರಾಷ್ಟ್ರೀಯ ಇಂಧನ ಸಂಸ್ಥೆ ಏನಿದೆ, ಜಾಗತಿಕ ಮೀಥೇನ್ ಟ್ರ್ಯಾಕರ್ 2025ರ ಪ್ರಕಾರ ಇಂಧನ ವಲಯ 2024ರಲ್ಲಿ ಸುಮಾರು 145 ಮಿಲಿಯನ್ ಟನ್ ಮೀಥೇನನ್ನು ಹೊರಸೂಸಿದೆ ಅಂತ ಹೇಳಿ ಹೇಳುತ್ತೆ. 145 ಮಿಲಿಯನ್ ಟನ್. ಸೊ ಜಾಗತಿಕ ಮೀಥೇನ್ ಟ್ರ್ಯಾಕರ್ 2025ನ್ನು ಅಂತಾರಾಷ್ಟ್ರೀಯ ಇಂಧನ ಸಂಸ್ಥೆ ಬಿಡುಗಡೆ ಮಾಡುತ್ತೆ. ತೈಲ ಮತ್ತು ಅನಿಲ ಸೌಲಭ್ಯ ಮಾತ್ರ 80 ಮಿಲಿಯನ್ ಟನ್ಗಿಂತ ಹೆಚ್ಚು ಕೊಡುಗೆಯನ್ನು ನೀಡುತ್ತೆ ಈ ಮೀಥೇನ್ ಹೊರಸೂಸುವಿಕೆಯಲ್ಲಿ. ಸೊ ಮೀಥೇನ್ ಅನ್ನೋದು ಒಂದು ಪ್ರಬಲ ಹಸಿರು ಮನೆ ಅನಿಲ, ಗ್ರೀನ್ ಹೌಸ್ ಗ್ಯಾಸ್ ಅಂತ ಕರಿತೀವಿ. ಕೈಗಾರಿಕಾ ಕ್ರಾಂತಿಯ ನಂತರ ಜಾಗತಿಕ ತಾಪಮಾನ ಏರಿಕೆಗೆ ಸುಮಾರು 30%ರಷ್ಟು ಮೀಥೇನ್ ಕಾರಣ ಆಗ್ತಾ ಇದೆ. ವಾತಾವರಣದಲ್ಲಿ ಇದರ ಪ್ರಸ್ತುತ ಮಟ್ಟ ಕೈಗಾರಿಕಾ ಪೂರ್ವದ ಕಾಲಕ್ಕಿಂತ 2.5 ಪಟ್ಟು ಹೆಚ್ಚಾಗಿದೆ ಅಂತ ಹೇಳಿ ಹೇಳಲಾಗುತ್ತೆ. ಸೊ ಮೀಥೇನ್ನ ಮುಖ್ಯ ಮೂಲಗಳು ಕೃಷಿ, ಇಂಧನ ಮತ್ತು ತ್ಯಾಜ್ಯ ವಲಯ ಆಗುತ್ತೆ. ಮಾನವನಿಂದ ಉಂಟಾಗುವ ಮೀಥೇನ್ ಹೊರಸೂಸುವಿಕೆಯಲ್ಲಿ ಇಂಧನ ವಲಯ ಕೇವಲ 35%ಕ್ಕಿಂತ ಹೆಚ್ಚು ಕೊಡುಗೆಯನ್ನು ನೀಡ್ತಾ ಇದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ 10ನೇ ಅಂತಾರಾಷ್ಟ್ರೀಯ ವ್ಯಾಪಾರ ಮೇಳವನ್ನು ಎಲ್ಲಿ ಆಯೋಜನೆ ಮಾಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಟರ್ಕಿ, ನೇಪಾಳ್, ಭೂತಾನ್, ಚೀನಾ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟಾಗಿ ನೇಪಾಳ್ನಲ್ಲಿ 10ನೇ ಅಂತಾರಾಷ್ಟ್ರೀಯ ವ್ಯಾಪಾರ ಮೇಳವನ್ನು ಆಯೋಜನೆ ಮಾಡಲಾಯಿತು.
10ನೇ ಅಂತಾರಾಷ್ಟ್ರೀಯ ವ್ಯಾಪಾರ ಮೇಳವನ್ನು ನೇಪಾಳದಲ್ಲಿ ನೇಪಾಳದ ವಾಣಿಜ್ಯ ಸಚಿವ ದಾಮೋದರ್ ಭಂಡಾರಿ ಅವರು ಬೈಕುಂಡಿ ಮಂಡಪ್ನಲ್ಲಿ ಉದ್ಘಾಟನೆ ಮಾಡ್ತಾರೆ. ಸೊ ಬೈಕುಟಿ ಮಂಡಪ್ನಲ್ಲಿ ಉದ್ಘಾಟನೆ ಆಗುತ್ತೆ. ಸೊ ಇದೊಂದು 5 ದಿನಗಳ ಕಾರ್ಯಕ್ರಮ ಆಗುತ್ತೆ. ನೇಪಾಳ್, ಚೀನಾ, ಉಕ್ರೇನ್, ಬಾಂಗ್ಲಾದೇಶ್, ಟರ್ಕಿಯಿಂದ ಸುಮಾರು ಜನ ಭಾಗವಹಿಸ್ತಾ ಇದ್ದಾರೆ. ಸೊ ಚೀನಾ ವಿದ್ಯುತ್ ವಾಹನ, ಎಲೆಕ್ಟ್ರಾನಿಕ್ಸ್, ಕೃಷಿ ಉಪಕರಣ, ಬಟ್ಟೆ, ಮನೆ ಅಲಂಕಾರಿಕ ಮತ್ತು ಟಿಬೆಟಿಯನ್ ಧೂಪದ್ರವ್ಯವನ್ನು ಪ್ರಮುಖ ಆಕರ್ಷಣೆಯಾಗಿ ಪ್ರದರ್ಶಿಸುವ 40 ಮಳಿಗೆಗಳನ್ನು ಇಲ್ಲಿ ಸ್ಥಾಪನೆ ಮಾಡಲಾಗಿರುತ್ತೆ. ಮುಂದಿನ ಪ್ರಶ್ನೆ, ಸೋಂಗಾರ್ ಡ್ರೋನ್ ಯಾವ ದೇಶವು ಅಭಿವೃದ್ಧಿಪಡಿಸಿದ ಮಾನವ ರಹಿತ ವೈಮಾನಿಕ ವ್ಯವಸ್ಥೆ ಆಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಇಸ್ರೇಲ್, ಟರ್ಕಿ, ರಷ್ಯಾ, ಭಾರತ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಟರ್ಕಿ ಡೆವಲಪ್ಮೆಂಟ್ ಮಾಡಿರುವಂತಹ ಮಾನವರಹಿತ ವೈಮಾನಿಕ ವ್ಯವಸ್ಥೆಗಳಾಗುತ್ತೆ ಸೋಂಗಾರ್ ಡ್ರೋನ್. ಸೊ ಇತ್ತೀಚೆಗೆ ಪಾಕಿಸ್ತಾನ್ ಲೇಹ್ನಿಂದ ಸರ್ ಕ್ರೀಕ್ವರೆಗಿನ 36 ಸ್ಥಳಗಳಲ್ಲಿ ಸುಮಾರು 300ರಿಂದ 400 ಸೋಂಗಾರ್ ಡ್ರೋನ್ಗಳನ್ನು ಬಳಸಿಕೊಂಡು ದೊಡ್ಡ ಪ್ರಮಾಣದ ಡ್ರೋನ್ ಅಟ್ಯಾಕನ್ನು ಮಾಡಿದೆ. ಸೋಂಗಾರ್ ಡ್ರೋನ್ ಟರ್ಕಿಶ್ ರಕ್ಷಣಾ ಕಂಪನಿಯಾಗಿರುವಂತಹ ಆಸಿಸ್ ಗಾರ್ಡ್ ಅಭಿವೃದ್ಧಿಪಡಿಸಿದ ಮಾನವರಹಿತ ವೈಮಾನಿಕ ವ್ಯವಸ್ಥೆಯಾಗತ್ತೆ. ಸೊ ಇದು ಭಾರತದ ಮೇಲೆ ಒಂದು ದೊಡ್ಡ ಪ್ರಮಾಣದ ಡ್ರೋನ್ ಅಟ್ಯಾಕ್ನ ಭಾಗವಾಗುತ್ತೆ. ಇವು ಮಿಲಿಟರಿ ಬಳಕೆಗಾಗಿ ವಿನ್ಯಾಸಗೊಳಿಸಲಾದಂತಹ ಟರ್ಕಿಯ ಮೊದಲ ಸ್ಥಳೀಯವಾಗಿ ನಿರ್ಮಿಸಲಾದ ಸಶಸ್ತ್ರ ಡ್ರೋನ್ಗಳಾಗುತ್ತೆ. ಸೊಂಗಾರ್ ಡ್ರೋನ್ಗಳನ್ನು ಮೊದಲ ಬಾರಿಗೆ ಏಪ್ರಿಲ್ 2019ರಲ್ಲಿ ಉಡಾವಣೆ ಮಾಡಲಾಗುತ್ತೆ. ಅದರ ಯಶಸ್ವಿ ಪರೀಕ್ಷೆಯ ನಂತರ ಫೆಬ್ರವರಿ 2020ರಲ್ಲಿ ಟರ್ಕಿಶ್ ಸಶಸ್ತ್ರ ಪಡೆಗಳಿಗೆ ಅವುಗಳನ್ನು ಸೇರಿಸಲಾಗುತ್ತೆ. ರೀಸೆಂಟಾಗಿ operaion sindhoor ನ ಭಾಗದಲ್ಲಿ ಭಾರತದ ದಾಳಿಗೆ ಪ್ರತಿಯಾಗಿ ಪಾಕಿಸ್ತಾನ್ ಈ ಡ್ರೋನ್ಗಳನ್ನು ಭಾರತದ ಮೇಲೆ ದಾಳಿ ಮಾಡೋಕೆ ಬಳಸಿಕೊಂಡಿದೆ. ಮುಂದಿನ ಪ್ರಶ್ನೆ, ರಷ್ಯಾದ ಮಾಸ್ಕೋದಲ್ಲಿ ನಡೆದಂತಹ 80ನೇ ವಿಜಯ ದಿನಾಚರಣೆಯಲ್ಲಿ ಭಾರತವನ್ನು ಯಾರು ಪ್ರತಿನಿಧಿಸಿದರು ಅಂತ ಪ್ರಶ್ನೆ. ಆಯ್ಕೆಗಳು ಸಂಜಯ್ ಸೇಠ್, ರಾಜನಾಥ್ ಸಿಂಗ್, ನರೇಂದ್ರ ಮೋದಿ, ಎಸ್ ಜೈಶಂಕರ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟಾಗಿ ರಷ್ಯಾದ ಮಾಸ್ಕೋದಲ್ಲಿ ನಡೆದಂತಹ 80ನೇ ವಿಜಯ ದಿನಾಚರಣೆಯಲ್ಲಿ ಭಾರತವನ್ನು ಸಂಜಯ್ ಸೇಠ್ ಅವರು ರೆಪ್ರೆಸೆಂಟ್ ಮಾಡಿದ್ರು. ಸೊ ಡೈರೆಕ್ಟಾಗಿ ಈ ಪ್ರಶ್ನೆಯನ್ನು ಕೇಳ್ತಾರೆ. ಭಾರತ ಸರ್ಕಾರದ ರಕ್ಷಣಾ ಸಚಿವಾಲಯದ ರಾಜ್ಯ ಸಚಿವರಾದಂತಹ ಸಂಜಯ್ ಸೇಠ್ ಅವರು ಮೇ 9ರಂದು ನಡೆದಂತಹ ರಷ್ಯಾದ ಮಾಸ್ಕೋದಲ್ಲಿ 80ನೇ ವಿಜಯ ದಿನಾಚರಣೆಯಲ್ಲಿ ಭಾರತವನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಸೊ ಡೈರೆಕ್ಟಾಗಿ ಇಷ್ಟೇ ಪ್ರಶ್ನೆಯನ್ನು ಕೇಳ್ತಾರೆ, ಎಲ್ಲಿ ನಡೀತು, ಸೊ ಯಾರು ಭಾಗವಹಿಸಿದ್ರು, ಅಷ್ಟು ತಮಗೆ ಗೊತ್ತಿರಬೇಕಾಗತ್ತೆ. ಸೊ ಮುಂದೆ ನೋಡೋದಾದರೆ ಪ್ರಧಾನಿ ನರೇಂದ್ರ ಮೋದಿ ಆರಂಭದಲ್ಲಿ ಭಾಗವಹಿಸಬೇಕಾಗಿತ್ತು, ಆದರೆ ಪಹಲ್ಗಾಮ್ ಭಯೋತ್ಪಾದಕ ಘಟನೆಯಿಂದಾಗಿ ಅವರಿಗೆ ಭಾಗವಹಿಸೋಕೆ ಸಾಧ್ಯ ಆಗಲಿಲ್ಲ. ಸೊ ಸಂಜಯ್ ಸೇಠ್ ರಷ್ಯಾದ ಅಧ್ಯಕ್ಷರಾದಂತಹ ವ್ಲಾಡಿಮಿರ್ ಪುಟಿನ್ ಮತ್ತು ಉಪರಕ್ಷಣಾ ಸಚಿವರಾದಂತಹ ಕರ್ನಲ್ ಜನರಲ್ ಅಲೆಕ್ಸಾಂಡರ್ ಪೋಮಿನ್ ಅವರನ್ನು ಭೇಟಿ ಆಗ್ತಾರೆ. ಅವರು ಮಿಲಿಟರಿ ತಾಂತ್ರಿಕ ಸಹಕಾರವನ್ನು ಕೂಡ ಚರ್ಚೆ ಮಾಡ್ತಾರೆ ಈ ಒಂದು ಸಂದರ್ಭದಲ್ಲಿ.
ಸೊ ಭಾರತ ಮತ್ತು ರಷ್ಯಾ ನಡುವಿನ ಬಲವಾದ ಕಾರ್ಯತಂತ್ರದ ಪಾಲುದಾರಿಕೆಯನ್ನು ಈ ಸಮಯದಲ್ಲಿ ಪುನರ್ ಉಚ್ಚಾರ ಮಾಡ್ತಾರೆ. ಸೊ ಎರಡನೇ ಮಹಾಯುದ್ಧದಲ್ಲಿ ನಾಜಿ ಜರ್ಮನಿಯ ವಿರುದ್ಧ ಸೋವಿಯತ್ ಒಕ್ಕೂಟದ ವಿಜಯವನ್ನು ಗುರುತಿಸೋಕೆ ಪ್ರತಿ ವರ್ಷ ಮೇ 9ರಂದು ಮಾಸ್ಕೋದ ರೆಡ್ ಸ್ಕ್ವೇರ್ನಲ್ಲಿ ವಿಜಯ ದಿನವನ್ನು ಆಚರಣೆ ಮಾಡಲಾಗುತ್ತೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನೂ join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲಿ ಜಾಯಿನ್ ಬಟನ್ ಕೂಡ ಇರುತ್ತೆ, ಅಲ್ಲೂ ಕೂಡ ತಾವು ಜಾಯ್ನ್ ಆಗಿ ಹಳೆಯ ಪ್ರಚಲಿತ ಘಟನೆಗಳ ಕ್ಲಾಸಸ್ಗಳನ್ನು ಕೂಡ ತಾವಲ್ಲಿ ವಾಚ್ ಮಾಡ್ಬೋದು. ಹಾಗೆ join to learn ಅಫಿಷಿಯಲ್ ಆ್ಯಪ್ನಲ್ಲಿ KAS ಇರ್ಬೋದು, ಹಾಗೆ PSI ಇರ್ಬೋದು, ಹಾಗೆ ಇವನ್ current affairs ಇರ್ಬೋದು, ಹೀಗೆ ಬೇರೆ ಬೇರೆ ಕೋರ್ಸ್ಗಳು ಅವೈಲೇಬಲ್ ಇರುತ್ತೆ. ತಾವೇನಾದರೂ ಮನೆಯಲ್ಲಿ ಕುಳಿತು ಈ ಎಕ್ಸಾಮ್ಸ್ಗಳಿಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದರೆ ಸೊ ಆ ಒಂದು ಹೆಲ್ಪನ್ನು ಕೂಡ join to learn app ಮೂಲಕ ಪಡ್ಕೋಬೋದು. ಮತ್ತು join to learn ಆ್ಯಪ್ನಲ್ಲಿ 2025 ಹಾಗೂ 24ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸೀರೀಸ್ ಮತ್ತು ಕ್ಲಾಸಸ್ಗಳ ಒಂದು ಕೋರ್ಸ್ ಕೂಡ ಲಭ್ಯವಿರುತ್ತೆ. ಆ್ಯಪ್ನ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಡಲಾಗಿರುತ್ತೆ, ಒಂದ್ಸಲ ಚೆಕ್ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.